ಬರೆ ಬಿದ್ದಾಗಿದೆ. ಮತ್ತೊಂದು ಕಡೆ ಕಾಮಗಾರಿ ಅನ್ನುವಂಥದ್ದು ಕುಂಟುತ್ತಾ ಸಾಗುತ್ತಿದೆ. ಇದೀಗ metro ಕಾಮಗಾರಿಯ ಜಾಗದಲ್ಲಿ ಕಳ್ಳತನ ನಡೆದಿದೆ. ಸುಮಾರು ಒಂದು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ಮೌಲ್ಯದ ವಸ್ತುಗಳನ್ನ ಕಳ್ಳತನ ಮಾಡಿದ್ದಾರೆ. ಡೈರಿ ಸರ್ಕಲ್ ಅಲ್ಲಿ ಕಾಮಗಾರಿ ನಡೀತಾ ಇದೆ. ಪ್ರಾಜೆಕ್ಟ್ ಮ್ಯಾನೇಜರ್ ಇಂದ ಆಡುಗೋಡಿ ಠಾಣೆಗೆ ಈ ವಿಚಾರವಾಗಿ ದೂರನ್ನ ಸಲ್ಲಿಸಲಾಗಿದೆ. ಕಾಮಗಾರಿಗಾಗಿ ತಂದಿದ್ದ ಎಲ್ಲ ಬಹುತೇಕ ಮಟೀರಿಯಲ್ಸ್ ಅನ್ನ ಕದ್ದೊಯ್ದಿದ್ದಾರೆ. ಈ ಬಗ್ಗೆ ಪ್ರಾಜೆಕ್ಟ್ ಮ್ಯಾನೇಜರ್ ಆಡುಗೋಡಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ನೋಡಿ, ಇಡೀ ಬೆಂಗಳೂರಿನಲ್ಲಿ ಈಗ metro ಪ್ರಾಜೆಕ್ಟ್ಗಳು ನಡೀತಾ ಇದೆ. ಅಲ್ಲಿ ಕಬ್ಬಿಣ, ಸಿಮೆಂಟು, ಇಟ್ಟಿಗೆ ಇತ್ಯಾದಿ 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 ತಂದು ಇಟ್ಟಿರ್ತಾರೆ. ಅದಕ್ಕೂ ಕೂಡ ಈಗ ಕನ್ನ, ಅವುಗಳನ್ನು ಕಳ್ಳತನ ಮಾಡುವಂತ ಕೆಲಸ ಆಗ್ತಾ ಇದೆ. ಸೊ ಪ್ರಾಜೆಕ್ಟ್ ಮ್ಯಾನೇಜರ್ ಈ ಬಗ್ಗೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಬರೆ ಬಿದ್ದಾಗಿದೆ. ಮತ್ತೊಂದು ಕಡೆ ಕಾಮಗಾರಿ ಅನ್ನುವಂಥದ್ದು ಕುಂಟುತ್ತಾ ಸಾಗುತ್ತಿದೆ. ಇದೀಗ metro ಕಾಮಗಾರಿಯ ಜಾಗದಲ್ಲಿ ಕಳ್ಳತನ ನಡೆದಿದೆ. ಸುಮಾರು ಒಂದು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ಮೌಲ್ಯದ ವಸ್ತುಗಳನ್ನ ಕಳ್ಳತನ ಮಾಡಿದ್ದಾರೆ. ಡೈರಿ ಸರ್ಕಲ್ ಅಲ್ಲಿ ಕಾಮಗಾರಿ ನಡೀತಾ ಇದೆ. ಪ್ರಾಜೆಕ್ಟ್ ಮ್ಯಾನೇಜರ್ ಇಂದ ಆಡುಗೋಡಿ ಠಾಣೆಗೆ ಈ ವಿಚಾರವಾಗಿ ದೂರನ್ನ ಸಲ್ಲಿಸಲಾಗಿದೆ. ಕಾಮಗಾರಿಗಾಗಿ ತಂದಿದ್ದ ಎಲ್ಲ ಬಹುತೇಕ ಮಟೀರಿಯಲ್ಸ್ ಅನ್ನ ಕದ್ದೊಯ್ದಿದ್ದಾರೆ. ಈ ಬಗ್ಗೆ ಪ್ರಾಜೆಕ್ಟ್ ಮ್ಯಾನೇಜರ್ ಆಡುಗೋಡಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ನೋಡಿ, ಇಡೀ ಬೆಂಗಳೂರಿನಲ್ಲಿ ಈಗ metro ಪ್ರಾಜೆಕ್ಟ್ಗಳು ನಡೀತಾ ಇದೆ. ಅಲ್ಲಿ ಕಬ್ಬಿಣ, ಸಿಮೆಂಟು, ಇಟ್ಟಿಗೆ ಇತ್ಯಾದಿ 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 ತಂದು ಇಟ್ಟಿರ್ತಾರೆ. ಅದಕ್ಕೂ ಕೂಡ ಈಗ ಕನ್ನ, ಅವುಗಳನ್ನು ಕಳ್ಳತನ ಮಾಡುವಂತ ಕೆಲಸ ಆಗ್ತಾ ಇದೆ. ಸೊ ಪ್ರಾಜೆಕ್ಟ್ ಮ್ಯಾನೇಜರ್ ಈ ಬಗ್ಗೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಬರೆ ಬಿದ್ದಾಗಿದೆ. ಮತ್ತೊಂದು ಕಡೆ ಕಾಮಗಾರಿ ಅನ್ನುವಂಥದ್ದು ಕುಂಟುತ್ತಾ ಸಾಗುತ್ತಿದೆ. ಇದೀಗ metro ಕಾಮಗಾರಿಯ ಜಾಗದಲ್ಲಿ ಕಳ್ಳತನ ನಡೆದಿದೆ. ಸುಮಾರು ಒಂದು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ಮೌಲ್ಯದ ವಸ್ತುಗಳನ್ನ ಕಳ್ಳತನ ಮಾಡಿದ್ದಾರೆ. ಡೈರಿ ಸರ್ಕಲ್ ಅಲ್ಲಿ ಕಾಮಗಾರಿ ನಡೀತಾ ಇದೆ. ಪ್ರಾಜೆಕ್ಟ್ ಮ್ಯಾನೇಜರ್ ಇಂದ ಆಡುಗೋಡಿ ಠಾಣೆಗೆ ಈ ವಿಚಾರವಾಗಿ ದೂರನ್ನ ಸಲ್ಲಿಸಲಾಗಿದೆ. ಕಾಮಗಾರಿಗಾಗಿ ತಂದಿದ್ದ ಎಲ್ಲ ಬಹುತೇಕ ಮಟೀರಿಯಲ್ಸ್ ಅನ್ನ ಕದ್ದೊಯ್ದಿದ್ದಾರೆ. ಈ ಬಗ್ಗೆ ಪ್ರಾಜೆಕ್ಟ್ ಮ್ಯಾನೇಜರ್ ಆಡುಗೋಡಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ.
ನೋಡಿ, ಇಡೀ ಬೆಂಗಳೂರಿನಲ್ಲಿ ಈಗ metro ಪ್ರಾಜೆಕ್ಟ್ಗಳು ನಡೀತಾ ಇದೆ. ಅಲ್ಲಿ ಕಬ್ಬಿಣ, ಸಿಮೆಂಟು, ಇಟ್ಟಿಗೆ ಇತ್ಯಾದಿ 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 ತಂದು ಇಟ್ಟಿರ್ತಾರೆ. ಅದಕ್ಕೂ ಕೂಡ ಈಗ ಕನ್ನ, ಅವುಗಳನ್ನು ಕಳ್ಳತನ ಮಾಡುವಂತ ಕೆಲಸ ಆಗ್ತಾ ಇದೆ. ಸೊ ಪ್ರಾಜೆಕ್ಟ್ ಮ್ಯಾನೇಜರ್ ಈ ಬಗ್ಗೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಬರೆ ಬಿದ್ದಾಗಿದೆ. ಮತ್ತೊಂದು ಕಡೆ ಕಾಮಗಾರಿ ಅನ್ನುವಂಥದ್ದು ಕುಂಟುತ್ತಾ ಸಾಗುತ್ತಿದೆ. ಇದೀಗ metro ಕಾಮಗಾರಿಯ ಜಾಗದಲ್ಲಿ ಕಳ್ಳತನ ನಡೆದಿದೆ. ಸುಮಾರು ಒಂದು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ಮೌಲ್ಯದ ವಸ್ತುಗಳನ್ನ ಕಳ್ಳತನ ಮಾಡಿದ್ದಾರೆ. ಡೈರಿ ಸರ್ಕಲ್ ಅಲ್ಲಿ ಕಾಮಗಾರಿ ನಡೀತಾ ಇದೆ. ಪ್ರಾಜೆಕ್ಟ್ ಮ್ಯಾನೇಜರ್ ಇಂದ ಆಡುಗೋಡಿ ಠಾಣೆಗೆ ಈ ವಿಚಾರವಾಗಿ ದೂರನ್ನ ಸಲ್ಲಿಸಲಾಗಿದೆ. ಕಾಮಗಾರಿಗಾಗಿ ತಂದಿದ್ದ ಎಲ್ಲ ಬಹುತೇಕ ಮಟೀರಿಯಲ್ಸ್ ಅನ್ನ ಕದ್ದೊಯ್ದಿದ್ದಾರೆ. ಈ ಬಗ್ಗೆ ಪ್ರಾಜೆಕ್ಟ್ ಮ್ಯಾನೇಜರ್ ಆಡುಗೋಡಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ನೋಡಿ, ಇಡೀ ಬೆಂಗಳೂರಿನಲ್ಲಿ ಈಗ metro ಪ್ರಾಜೆಕ್ಟ್ಗಳು ನಡೀತಾ ಇದೆ. ಅಲ್ಲಿ ಕಬ್ಬಿಣ, ಸಿಮೆಂಟು, ಇಟ್ಟಿಗೆ ಇತ್ಯಾದಿ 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 ತಂದು ಇಟ್ಟಿರ್ತಾರೆ. ಅದಕ್ಕೂ ಕೂಡ ಈಗ ಕನ್ನ, ಅವುಗಳನ್ನು ಕಳ್ಳತನ ಮಾಡುವಂತ ಕೆಲಸ ಆಗ್ತಾ ಇದೆ. ಸೊ ಪ್ರಾಜೆಕ್ಟ್ ಮ್ಯಾನೇಜರ್ ಈ ಬಗ್ಗೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಬರೆ ಬಿದ್ದಾಗಿದೆ. ಮತ್ತೊಂದು ಕಡೆ ಕಾಮಗಾರಿ ಅನ್ನುವಂಥದ್ದು ಕುಂಟುತ್ತಾ ಸಾಗುತ್ತಿದೆ. ಇದೀಗ metro ಕಾಮಗಾರಿಯ ಜಾಗದಲ್ಲಿ ಕಳ್ಳತನ ನಡೆದಿದೆ. ಸುಮಾರು ಒಂದು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ಮೌಲ್ಯದ ವಸ್ತುಗಳನ್ನ ಕಳ್ಳತನ ಮಾಡಿದ್ದಾರೆ. ಡೈರಿ ಸರ್ಕಲ್ ಅಲ್ಲಿ ಕಾಮಗಾರಿ ನಡೀತಾ ಇದೆ. ಪ್ರಾಜೆಕ್ಟ್ ಮ್ಯಾನೇಜರ್ ಇಂದ ಆಡುಗೋಡಿ ಠಾಣೆಗೆ ಈ ವಿಚಾರವಾಗಿ ದೂರನ್ನ ಸಲ್ಲಿಸಲಾಗಿದೆ. ಕಾಮಗಾರಿಗಾಗಿ ತಂದಿದ್ದ ಎಲ್ಲ ಬಹುತೇಕ ಮಟೀರಿಯಲ್ಸ್ ಅನ್ನ ಕದ್ದೊಯ್ದಿದ್ದಾರೆ. ಈ ಬಗ್ಗೆ ಪ್ರಾಜೆಕ್ಟ್ ಮ್ಯಾನೇಜರ್ ಆಡುಗೋಡಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ನೋಡಿ, ಇಡೀ ಬೆಂಗಳೂರಿನಲ್ಲಿ ಈಗ metro ಪ್ರಾಜೆಕ್ಟ್ಗಳು ನಡೀತಾ ಇದೆ. ಅಲ್ಲಿ ಕಬ್ಬಿಣ, ಸಿಮೆಂಟು, ಇಟ್ಟಿಗೆ ಇತ್ಯಾದಿ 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 ತಂದು ಇಟ್ಟಿರ್ತಾರೆ. ಅದಕ್ಕೂ ಕೂಡ ಈಗ ಕನ್ನ, ಅವುಗಳನ್ನು ಕಳ್ಳತನ ಮಾಡುವಂತ ಕೆಲಸ ಆಗ್ತಾ ಇದೆ. ಸೊ ಪ್ರಾಜೆಕ್ಟ್ ಮ್ಯಾನೇಜರ್ ಈ ಬಗ್ಗೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಬರೆ ಬಿದ್ದಾಗಿದೆ. ಮತ್ತೊಂದು ಕಡೆ ಕಾಮಗಾರಿ ಅನ್ನುವಂಥದ್ದು ಕುಂಟುತ್ತಾ ಸಾಗುತ್ತಿದೆ. ಇದೀಗ metro ಕಾಮಗಾರಿಯ ಜಾಗದಲ್ಲಿ ಕಳ್ಳತನ ನಡೆದಿದೆ. ಸುಮಾರು ಒಂದು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ಮೌಲ್ಯದ ವಸ್ತುಗಳನ್ನ ಕಳ್ಳತನ ಮಾಡಿದ್ದಾರೆ. ಡೈರಿ ಸರ್ಕಲ್ ಅಲ್ಲಿ ಕಾಮಗಾರಿ ನಡೀತಾ ಇದೆ. ಪ್ರಾಜೆಕ್ಟ್ ಮ್ಯಾನೇಜರ್ ಇಂದ ಆಡುಗೋಡಿ ಠಾಣೆಗೆ ಈ ವಿಚಾರವಾಗಿ ದೂರನ್ನ ಸಲ್ಲಿಸಲಾಗಿದೆ. ಕಾಮಗಾರಿಗಾಗಿ ತಂದಿದ್ದ ಎಲ್ಲ ಬಹುತೇಕ ಮಟೀರಿಯಲ್ಸ್ ಅನ್ನ ಕದ್ದೊಯ್ದಿದ್ದಾರೆ. ಈ ಬಗ್ಗೆ ಪ್ರಾಜೆಕ್ಟ್ ಮ್ಯಾನೇಜರ್ ಆಡುಗೋಡಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ.
ನೋಡಿ, ಇಡೀ ಬೆಂಗಳೂರಿನಲ್ಲಿ ಈಗ metro ಪ್ರಾಜೆಕ್ಟ್ಗಳು ನಡೀತಾ ಇದೆ. ಅಲ್ಲಿ ಕಬ್ಬಿಣ, ಸಿಮೆಂಟು, ಇಟ್ಟಿಗೆ ಇತ್ಯಾದಿ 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 ತಂದು ಇಟ್ಟಿರ್ತಾರೆ. ಅದಕ್ಕೂ ಕೂಡ ಈಗ ಕನ್ನ, ಅವುಗಳನ್ನು ಕಳ್ಳತನ ಮಾಡುವಂತ ಕೆಲಸ ಆಗ್ತಾ ಇದೆ. ಸೊ ಪ್ರಾಜೆಕ್ಟ್ ಮ್ಯಾನೇಜರ್ ಈ ಬಗ್ಗೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಬರೆ ಬಿದ್ದಾಗಿದೆ. ಮತ್ತೊಂದು ಕಡೆ ಕಾಮಗಾರಿ ಅನ್ನುವಂಥದ್ದು ಕುಂಟುತ್ತಾ ಸಾಗುತ್ತಿದೆ. ಇದೀಗ metro ಕಾಮಗಾರಿಯ ಜಾಗದಲ್ಲಿ ಕಳ್ಳತನ ನಡೆದಿದೆ. ಸುಮಾರು ಒಂದು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ಮೌಲ್ಯದ ವಸ್ತುಗಳನ್ನ ಕಳ್ಳತನ ಮಾಡಿದ್ದಾರೆ. ಡೈರಿ ಸರ್ಕಲ್ ಅಲ್ಲಿ ಕಾಮಗಾರಿ ನಡೀತಾ ಇದೆ. ಪ್ರಾಜೆಕ್ಟ್ ಮ್ಯಾನೇಜರ್ ಇಂದ ಆಡುಗೋಡಿ ಠಾಣೆಗೆ ಈ ವಿಚಾರವಾಗಿ ದೂರನ್ನ ಸಲ್ಲಿಸಲಾಗಿದೆ. ಕಾಮಗಾರಿಗಾಗಿ ತಂದಿದ್ದ ಎಲ್ಲ ಬಹುತೇಕ ಮಟೀರಿಯಲ್ಸ್ ಅನ್ನ ಕದ್ದೊಯ್ದಿದ್ದಾರೆ. ಈ ಬಗ್ಗೆ ಪ್ರಾಜೆಕ್ಟ್ ಮ್ಯಾನೇಜರ್ ಆಡುಗೋಡಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ನೋಡಿ, ಇಡೀ ಬೆಂಗಳೂರಿನಲ್ಲಿ ಈಗ metro ಪ್ರಾಜೆಕ್ಟ್ಗಳು ನಡೀತಾ ಇದೆ. ಅಲ್ಲಿ ಕಬ್ಬಿಣ, ಸಿಮೆಂಟು, ಇಟ್ಟಿಗೆ ಇತ್ಯಾದಿ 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 ತಂದು ಇಟ್ಟಿರ್ತಾರೆ. ಅದಕ್ಕೂ ಕೂಡ ಈಗ ಕನ್ನ, ಅವುಗಳನ್ನು ಕಳ್ಳತನ ಮಾಡುವಂತ ಕೆಲಸ ಆಗ್ತಾ ಇದೆ. ಸೊ ಪ್ರಾಜೆಕ್ಟ್ ಮ್ಯಾನೇಜರ್ ಈ ಬಗ್ಗೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಬರೆ ಬಿದ್ದಾಗಿದೆ. ಮತ್ತೊಂದು ಕಡೆ ಕಾಮಗಾರಿ ಅನ್ನುವಂಥದ್ದು ಕುಂಟುತ್ತಾ ಸಾಗುತ್ತಿದೆ. ಇದೀಗ metro ಕಾಮಗಾರಿಯ ಜಾಗದಲ್ಲಿ ಕಳ್ಳತನ ನಡೆದಿದೆ. ಸುಮಾರು ಒಂದು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ಮೌಲ್ಯದ ವಸ್ತುಗಳನ್ನ ಕಳ್ಳತನ ಮಾಡಿದ್ದಾರೆ. ಡೈರಿ ಸರ್ಕಲ್ ಅಲ್ಲಿ ಕಾಮಗಾರಿ ನಡೀತಾ ಇದೆ. ಪ್ರಾಜೆಕ್ಟ್ ಮ್ಯಾನೇಜರ್ ಇಂದ ಆಡುಗೋಡಿ ಠಾಣೆಗೆ ಈ ವಿಚಾರವಾಗಿ ದೂರನ್ನ ಸಲ್ಲಿಸಲಾಗಿದೆ. ಕಾಮಗಾರಿಗಾಗಿ ತಂದಿದ್ದ ಎಲ್ಲ ಬಹುತೇಕ ಮಟೀರಿಯಲ್ಸ್ ಅನ್ನ ಕದ್ದೊಯ್ದಿದ್ದಾರೆ. ಈ ಬಗ್ಗೆ ಪ್ರಾಜೆಕ್ಟ್ ಮ್ಯಾನೇಜರ್ ಆಡುಗೋಡಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ನೋಡಿ, ಇಡೀ ಬೆಂಗಳೂರಿನಲ್ಲಿ ಈಗ metro ಪ್ರಾಜೆಕ್ಟ್ಗಳು ನಡೀತಾ ಇದೆ. ಅಲ್ಲಿ ಕಬ್ಬಿಣ, ಸಿಮೆಂಟು, ಇಟ್ಟಿಗೆ ಇತ್ಯಾದಿ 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 ತಂದು ಇಟ್ಟಿರ್ತಾರೆ. ಅದಕ್ಕೂ ಕೂಡ ಈಗ ಕನ್ನ, ಅವುಗಳನ್ನು ಕಳ್ಳತನ ಮಾಡುವಂತ ಕೆಲಸ ಆಗ್ತಾ ಇದೆ. ಸೊ ಪ್ರಾಜೆಕ್ಟ್ ಮ್ಯಾನೇಜರ್ ಈ ಬಗ್ಗೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ.